ಒಳಿತು ಮಾಡು ಮನುಸ, ನೀರೋದು 3 ದಿವಸ. ಒಳಿತು ಮಾಡು ಮನುಸ, ನೀರೋದು 3 ದಿವಸ.
ಎಲ್ಲೇ ಸಾವಾದ್ರೂ ಸಾಹುಕಾರರು ಬಡವರು ಅನ್ನೋದು ಭೇದ ಭಾವ ಇಲ್ಲ. ಅವಶ್ಯಕತೆ ಇರುವವರು ಅವರ ಮನಸಾಕ್ಷಿಗೆ ಅವರೇ ತಿಳ್ಕೊಂಡು ನಮ್ಮನ್ನ ಸಂಪರ್ಕಿಸಿದ್ರೆ 1 ಅವರ್ ಅಲ್ಲಿ ಅವ್ರ ಮನೆ ಮುಂದೆ ಬಾಕ್ಸ್ ಇರುತ್ತೆ.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ.
ಇದು ನಮ್ಮ ಸಂಘದಿಂದ ಮಾಡ್ತಿರಂತ ಐತಿಹಾಸಿಕ ನಿರ್ಧಾರ ಇದು.
ಎಣ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ.
ಇದನ್ನ ಇವತ್ತು ಡೇಟು ಆಸ್ ಆನ್ ನಾವು ಅನೌನ್ಸ್ ಮಾಡ್ತಾ ಇದೀವಿ. ಇವತ್ತಿಂದ ಇದು ಲಾಗು ಇದೆ.
ಒಳಿತು ಮಾಡು ಮನುಸ, ನೀರೋದು 3 ದಿವಸ. ಒಳಿತು ಮಾಡು ಮನುಸ, ನೀರೋದು 3 ದಿವಸ.
MDCCA ಮತ್ತು MDCAS ಅವರಿಂದ ನಮಗೆ ಉಚಿತವಾಗಿ ಕಾಫಿನ್ ಬಾಕ್ಸ್ ಸಿಕ್ಕಿದ್ದಕ್ಕಾಗಿ ಧನ್ಯವಾದಗಳು.
ಎಲ್ಲರಿಗೂ ನಮ್ಮ ಕುಟುಂಬದ ಪರವಾಗಿ ವಂದನೆಗಳನ್ನು ಅರ್ಪಿಸುತ್ತಿದ್ದೇವೆ.
ಒಳಿತು ಮಾಡು ಮನುಸ, ನೀರೋದು 3 ದಿವಸ.
MDCCA ಮತ್ತು MDCAS ತಂಡದವರು ಶವಪೆಟ್ಟಿಗೆಯನ್ನು ಉಚಿತವಾಗಿ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು.
ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಗೆ ನಿನ್ನ ಹೆಸರು ಹೇಳುತ್ತಾರ.